ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ಮತ್ಸ್ಯ ಮಹಾಪುರಾಣದ ಇನ್ನೂರ ನಲವತ್ತಾರನೆಯ ಅಧ್ಯಾಯದ ಮಧ್ಯಮಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ವಾಮನಾವತಾರ ವೃತ್ತಾಂತ, ವಾಮನಮೂರ್ತಿ ಬಲಿಯ ಯಜ್ಞಶಾಲೆಗೆ ಹೋದುದು, ದೇವತೆಗಳ ಹಿತಕ್ಕಾಗಿ ವಿಷ್ಣು ಮಾಯಾರೂಪದಿಂದ ತಮ್ಮ ಬಳಿಗೆ ಬರುತ್ತಿರುವನೆಂದು ಶುಕ್ರಾಚಾರ್ಯನು ಬಲಿಗೆ ಎಚ್ಚರಿಕೆ ಕೊಟ್ಟುದು, ವಾಮನನಿಗೂ ಬಲಿಚಕ್ರವರ್ತಿಗೂ ಸಂವಾದ, ವಾಮನನು ಅದ್ಭುತವಾದ ರೂಪವನ್ನು ತಾಳಿ ಮೂರು ಲೋಕವನ್ನು ಆಕ್ರಮಿಸಿಕೊಂಡುದು, ಬಲೀಂದ್ರನಿಗೆ ವರವನ್ನು ಕರುಣಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಬಲಿಚಕ್ರವರ್ತಿಯು ಶುಕ್ರಾಚಾರ್ಯರನ್ನು ಕುರಿತು ಹೇಳುತ್ತಾನೆ, ನನ್ನ ಯಜ್ಞದಿಂದ ಆರಾಧಿತನಾಗಿ ಹರಿಯು ನನಗೆ ಅನುಗ್ರಹವನ್ನು ಮಾಡಬೇಕೆಂದು ಬಯಸುತ್ತಾನೆ. ಆದುದರಿಂದ ದರ್ಶನವನ್ನಿತ್ತು ಉಪಕಾರ ಮಾಡಲೋಸುಗವೇ ಅವನು ಇಲ್ಲಿಗೆ ಬರುತ್ತಾನೆ. ಹಾಗಲ್ಲದೆ ದೇವತೆಗಳಿಗೆ ಯಜ್ಞಭಾಗವನ್ನು ನಾನು ತಪ್ಪಿಸಿದೆನೆಂದು ಕೋಪಗೊಂಡು ನನ್ನನ್ನು ಕೊಲ್ಲುವುದಕ್ಕೆ ಬಂದರೂ ಆ ಅಚ್ಯುತನ ಕೈಯಲ್ಲಿ ಸತ್ತರೆ ನನಗೆ ಮತ್ತಷ್ಟು ಶ್ರೇಯಸ್ಸೇ ಆಗುವುದು. ಲೋಕದಲ್ಲಿರುವ ಇದೆಲ್ಲವೂ ಅವನದೇ, ಅವನಿಗೆ ದುರ್ಲಭವಾದುದು ಯಾವುದೂ ಇಲ್ಲ. ಹೀಗಿರುವಾಗ ಅವನು ನನ್ನಲ್ಲಿ ಯಾಚನೆಗಾಗಿ ಬರುವುದೆಂದರೆ ನನ್ನನ್ನು ಅನುಗ್ರಹಿಸುವುದಕ್ಕೋಸ್ಕರವಲ್ಲದೆ ಬೇರೆ ಯಾವುದಕ್ಕೂ ಅಲ್ಲ. ಸ್ವೇಚ್ಛಾವತಾರಿಯಾದ ಯಾವ ಮಹಾವಿಷ್ಣುವು ಸಂಕಲ್ಪ ಮಾತ್ರದಿಂದ ಸೃಷ್ಟಿಯನ್ನು ಸಂಹಾರವನ್ನು ಮಾಡಬಲ್ಲನೋ ಅವನು ನನ್ನನ್ನು ಕೊಲ್ಲುವುದಕ್ಕೋಸ್ಕರ ತಾನೇ ಬರಬೇಕೇನು? ಆಚಾರ್ಯ, ಇದೆಲ್ಲವನ್ನೂ ಮನಸ್ಸಿಗೆ ತಂದುಕೋ.
ಜಗನ್ನಾಥನಾದ ಗೋವಿಂದನು ಬಂದಿರುವಾಗ ನೀನು ನನ್ನ ದಾನಕ್ಕೆ ವಿಘ್ನವನ್ನು ಮಾಡಬೇಡ. ಶೌನಕ ಮುನಿಯು ಹೇಳುತ್ತಾರೆ, ಬಲಿಚಕ್ರವರ್ತಿ ಹೀಗೆ ಹೇಳುತ್ತಿರುವಾಗಲೇ ಅಚಿಂತ್ಯನೂ ಜಗತ್ಪತಿಯೂ ಮಾಯೆಯಿಂದ ವಾಮನನ ಅಂದರೆ ಕುಳ್ಳನ ರೂಪವನ್ನು ಧರಿಸಿದವನೂ ಸಕಲ ದೇವತಾ ಸ್ವರೂಪನೂ ಆದ ವಿಷ್ಣುವು ಅಲ್ಲಿಗೆ ಬಂದನು. ಯಜ್ಞಶಾಲೆಯೊಳಕ್ಕೆ ಪ್ರವೇಶಿಸಿದ ಆ ಜಗತ್ಪ್ರಭುವನ್ನು ಕಂಡು ಸಭೆಯಲ್ಲಿ ಕುಳಿತಿದ್ದ ಅಸುರರು ಅವನ ತೇಜಸ್ಸಿನಿಂದ ಕಾಂತಿಹೀನರಾಗಿ ಪರದಾಡಿದರು. ಆ ಮಹಾಯಾಗದಲ್ಲಿ ನೆರೆದಿದ್ದ ಮುನಿಗಳು ಭೀತಿಯಿಂದ ಮಂತ್ರಗಳನ್ನು ಜಪಿಸಿದರು. ಬಲಿಚಕ್ರವರ್ತಿಯಾದರೂ ತನ್ನ ಜನ್ಮಗಳೆಲ್ಲ ಸಾರ್ಥಕವಾದುವೆಂದು ತಿಳಿದನು. ಅಲ್ಲಿ ನೆರೆದಿದ್ದವರಲ್ಲಿ ಯಾರೂ ಏನೂ ಹೇಳಲಾರದೇ ಹೋದರು. ಎಲ್ಲರಿಗೂ ಗಾಬರಿ. ಆದರೂ ಆ ದೇವಾಧಿದೇವನನ್ನು ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನಸ್ಸಿನಲ್ಲಿಯೇ ಪೂಜಿಸಿದರು. ಬಳಿಕ ದೇವದೇವನೂ ವಾಮನ ರೂಪಧಾರಿಯೂ ಆದ ಮಹಾವಿಷ್ಣುವು ನಮ್ರನಾಗಿರುವ ಬಲಿಚಕ್ರವರ್ತಿಯನ್ನೂ ಆ ಮಹಾಮುನಿಗಳನ್ನೂ ನೋಡಿದನು. ಯಜ್ಞದ ಅಗ್ನಿಯನ್ನು, ಯಜಮಾನನನ್ನು, ಋತ್ವಿಕ್ಕುಗಳನ್ನು, ಯಜ್ಞಕರ್ಮದಲ್ಲಿ ಭಾಗವಹಿಸಿದ ಉಳಿದವರನ್ನು, ಸದಸ್ಯರನ್ನು, ಯಾಗಕ್ಕೋಸ್ಕರವಾಗಿ ಶೇಖರಿಸಿದ್ದ ದ್ರವ್ಯಗಳ ಅತಿಶಯವನ್ನು ಶ್ಲಾಘಿಸಿದನು. ತರುವಾಯ ಆ ಗಳಿಗೆಯಲ್ಲೇ ಯಜ್ಞಶಾಲೆಯಲ್ಲಿ ಸೇರಿದ್ದವರೆಲ್ಲರಿಗೂ ವಾಮನಮೂರ್ತಿಯ ವಿಷಯದಲ್ಲಿ ಪೂಜ್ಯಬುದ್ಧಿ ಹುಟ್ಟಿತು. ದೈತ್ಯರಾಜನೂ ಮಹಾವೀರನೂ ಆದ ಬಲಿಚಕ್ರವರ್ತಿಯು ಪೂಜಾ ಸಾಮಗ್ರಿಗಳನ್ನು ತಂದು ಮೈಯಲ್ಲಿ ರೋಮಾಂಚನವೇಳುತ್ತಿರಲು ಗೋವಿಂದನನ್ನು ಪೂಜಿಸಿ ಇಂತೆಂದನು. ಬಲಿಚಕ್ರವರ್ತಿಯು ಹೇಳುತ್ತಾನೆ, ಚಿನ್ನದ ರಾಶಿ, ರತ್ನದ ರಾಶಿ, ಲೆಕ್ಕವಿಲ್ಲದಷ್ಟು ಆನೆ ಕುದುರೆಗಳು, ಸ್ತ್ರೀಯರು, ವಸ್ತ್ರಗಳು, ಒಡವೆಗಳು, ಸಂಪತ್ ಸಮೃದ್ಧವಾದ ಗ್ರಾಮಗಳು, ಎಲ್ಲ ವಿಧವಾದ ಐಶ್ವರ್ಯ, ಸಪ್ತದ್ವೀಪ ಸಹಿತವಾದ ಭೂಮಿ, ಅಥವಾ ನಿನಗೆ ಬೇಕಾದುದು ಇನ್ನಾವುದುಂಟೋ ಅದೆಲ್ಲವನ್ನೂ ಕೊಡುವೆನು.
ವಾಮನ ರೂಪಧಾರಿಯಾದ ನೀನು ಏನನ್ನು ಬಯಸುವೆಯೋ, ಏತರಿಂದ ಸಂತುಷ್ಟನಾಗುವೆಯೋ ಹೇಳು. ಶೌನಕಮುನಿಯು ಹೇಳುತ್ತಾರೆ, ದೈತ್ಯರಾಜನಾದ ಬಲಿಚಕ್ರವರ್ತಿಯು ಪ್ರೀತಿಯಿಂದ ಆಡಿದ ಈ ಮಾತನ್ನು ಕೇಳಿ ಭಗವಂತನಾದ ವಾಮನನು ಗಂಭೀರವಾಗಿ ನಕ್ಕು ಇಂತೆಂದನು. ವಾಮನಮೂರ್ತಿಯು ಹೇಳುತ್ತಾನೆ, ರಾಜ, ಅಗ್ನಿಯನ್ನು ಇಟ್ಟುಕೊಂಡು ಕಾಪಾಡುವುದಕ್ಕಾಗಿ ಮೂರು ಹೆಜ್ಜೆ ನೆಲವನ್ನು ನನಗೆ ಕೊಡು. ಸುವರ್ಣ, ಗ್ರಾಮ, ರತ್ನ ಇವುಗಳನ್ನು ಅವು ಯಾರಿಗೆ ಬೇಕೋ ಅಂತಹವರಿಗೆ ಕೊಡು. ಬಲಿಚಕ್ರವರ್ತಿಯು ಹೇಳುತ್ತಾನೆ, ಓ ಪುರುಷೋತ್ತಮ, ಮೂರು ಹೆಜ್ಜೆ ನೆಲದಿಂದ ನಿನಗೆ ಯಾವ ಪ್ರಯೋಜನವು ತಾನೇ ಆದೀತು? ಒಂದು ಕೋಟಿ ಹೆಜ್ಜೆಯಷ್ಟು ಭೂಮಿಯನ್ನು ಕೇಳು. ವಾಮನಮೂರ್ತಿಯು ಹೇಳುತ್ತಾನೆ, ದೈತ್ಯೇಂದ್ರ, ಧರ್ಮಬುದ್ಧಿಯಿಂದ ಕೊಟ್ಟರೆ ನಾನು ಅಷ್ಟರಿಂದಲೇ ತೃಪ್ತನಾಗುವೆನು. ಉಳಿದ ಯಾಚಕರಿಗೆ ಅವರು ಬಯಸಿದ ಐಶ್ವರ್ಯವನ್ನು ನೀನು ಕೊಡುವೆಯಂತೆ. ಶೌನಕಮುನಿಯು ಹೇಳುತ್ತಾರೆ, ಮಹಾಧೀರನಾದ ಬಲಿಚಕ್ರವರ್ತಿಯು ವಾಮನ ಭಗವಂತನ ಮಾತನ್ನು ಕೇಳಿ ಅವನಿಗೆ ಮೂರು ಹೆಜ್ಜೆ ನೆಲವನ್ನು ದಾನ ಮಾಡಿದನು. ಕೈಯಲ್ಲಿ ದಾನೋದಕವು ಬಿದ್ದ ಗಳಿಗೆಯಲ್ಲಿಯೇ ಮಹಾಮಾಯಾವಿಯಾದ ಆ ವಾಮನಮೂರ್ತಿಯು ಸಕಲ ದೇವತಾಮಯವಾದ ತನ್ನ ದಿವ್ಯ ರೂಪವನ್ನು ತೋರಿಸಿದನು. ಆ ಪುರುಷೋತ್ತಮನು ಪ್ರದರ್ಶಿಸಿದ ದಿವ್ಯ ರೂಪವು ಈ ತೆರನಾಗಿತ್ತು. ಚಂದ್ರ ಸೂರ್ಯರು ಅವನ ಎರಡು ಕಣ್ಣುಗಳು, ಅಂತರಿಕ್ಷವೂ ತಲೆ, ಭೂಮಿಯೇ ಪಾದಗಳು, ಪಿಶಾಚರು ಕಾಲ್ಬೆರಳುಗಳು, ಗುಹ್ಯಕರು ಕೈಬೆರಳುಗಳು, ಮೊಣಕಾಲುಗಳಲ್ಲಿ ವಿಶ್ವೇದೇವರು, ಮಂಡಿಗಳಲ್ಲಿ ಸುರಶ್ರೇಷ್ಠರಾದ ಸಾಧ್ಯರು, ಉಗುರುಗಳಲ್ಲಿ ಯಕ್ಷರು ಮತ್ತು ರೇಖೆಗಳಲ್ಲಿ ಅಪ್ಸರ ಸ್ತ್ರೀಯರು ಗೋಚರರಾದರು. ಸಕಲ ನಕ್ಷತ್ರಗಳೂ ಆ ದೇವದೇವನ ನೋಟದಲ್ಲಿ ನೆಲೆಸಿದ್ದವು. ಸೂರ್ಯನ ಕಿರಣಗಳು ಆತನ ತಲೆಗೂದಲಾಗಿದ್ದವು. ತಾರೆಗಳು ರೋಮಕೂಪಗಳು, ಮಹರ್ಷಿಗಳು ರೋಮಗಳೂ ಆದರು.
ಆಗ್ನೇಯಾದಿ ಮಧ್ಯ ದಿಕ್ಕುಗಳು ಆ ಮಹಾತ್ಮನ ತೋಳುಗಳಾಗಿದ್ದವು. ಪೂರ್ವಾದಿ ದಿಕ್ಕುಗಳು ಕಿವಿಗಳಾದವು. ಅಶ್ವಿನಿ ದೇವತೆಗಳು ಶ್ರೋತ್ರೇಂದ್ರಿಯದಲ್ಲೂ ವಾಯುವು ಘ್ರಾಣೇಂದ್ರಿಯದಲ್ಲೂ ನಿಂತರು. ಪೂಜ್ಯನಾದ ಚಂದ್ರನು ವಾಮನಮೂರ್ತಿಯ ಮನೋನೈರ್ಮಲ್ಯದಲ್ಲಿಯೂ ಧರ್ಮವು ಮನಸ್ಸಿನಲ್ಲಿಯೂ ಸತ್ಯವು ವಾಣಿಯಲ್ಲಿಯೂ ಸರಸ್ವತೀ ದೇವಿಯು ನಾಲಿಗೆಯಲ್ಲಿಯೂ ಕಂಗೊಳಿಸಿದರು. ದೇವಮಾತೆಯಾದ ಅದಿತಿಯು ಕಂಠವೂ ವಿದ್ಯೆಗಳು ಅಲ್ಲಿನ ವಳಿಗಳು ಅಂದರೆ ಮಡಿಕೆಗಳೂ ಆದವು. ಸ್ವರ್ಗದ್ವಾರವು ಗುದವಾಯಿತು. ತ್ವಷ್ಟ ಪೂಷ ಇವರಿಬ್ಬರೂ ಹುಬ್ಬುಗಳಾದರು. ಅಗ್ನಿಯು ಆ ದೇವದೇವನ ಮುಖವಾಗಿಯೂ ಪ್ರಜಾಪತಿಯು ವೃಷಣಗಳಾಗಿಯೂ ಪರಬ್ರಹ್ಮನು ಹೃದಯವಾಗಿಯೂ ಕಾಶ್ಯಪ ಮುನಿಯು ಪುರುಷತ್ವವಾಗಿಯೂ ವಿರಾಜಿಸಿದರು. ಆತನ ಪೃಷ್ಠದಲ್ಲಿ ವಸುಗಳು, ಕೀಲುಗಳಲ್ಲಿ ಮರುತ್ತುಗಳು, ಹಲ್ಲುಗಳಲ್ಲಿ ಸಕಲ ವಿಧವಾದ ಸೂಕ್ತಗಳು, ದಿವ್ಯ ಕಾಂತಿಯಲ್ಲಿ ಗ್ರಹ ನಕ್ಷತ್ರಗಳು ಬೆಳಗಿದವು. ವಕ್ಷಸ್ಥಳದಲ್ಲಿ ಮಹಾದೇವನು, ಧೈರ್ಯದಲ್ಲಿ ಮಹಾಸಾಗರಗಳು, ಉದರದಲ್ಲಿ ಅತ್ಯಂತ ಬಲಶಾಲಿಗಳಾದ ಗಂಧರ್ವರು ಗೋಚರಿಸಿದರು. ಲಕ್ಷ್ಮಿ, ಬುದ್ಧಿ, ಧೈರ್ಯ, ಕಾಂತಿ, ಸಕಲ ವಿದ್ಯೆ ಇವುಗಳು ಆತನ ಮಧ್ಯಪ್ರದೇಶವಾದವು. ಓ ಅರ್ಜುನ, ಸಕಲ ತೇಜೋಮಂಡಲಗಳೂ ಆ ಮಹಾಪುರುಷನ ಅದ್ಭುತ ತೇಜಸ್ಸಿನ ರೂಪವನ್ನು ತಾಳಿದವು. ಆ ದೇವಾಧಿದೇವನ ತೇಜಸ್ಸು ಅತ್ಯದ್ಭುತವಾಯಿತು. ವೇದಗಳು ಆತನ ಸ್ತನಗಳು ಕೆಳಹೊಟ್ಟೆಯೂ ಆದವು. ಮಹಾಯಜ್ಞಗಳು, ಇಷ್ಟಿಗಳು, ಪಶುಬಂಧಗಳು, ದ್ವಿಜರ ಕರ್ಮಗಳು ಇವೆಲ್ಲ ಉದರವಾದವು. ವಿಷ್ಣುವಿನ ಸಕಲ ದೇವತಾಮಯವಾದ ರೂಪವನ್ನು ನೋಡಿ ಮಹಾಬಲಿಷ್ಠರಾದ ದೈತ್ಯವೀರರು ಅಗ್ನಿಯನ್ನು ಮುತ್ತಲು ಬರುವ ಪತಂಗಗಳಂತೆ ಅವನ ಬಳಿಗೆ ಬಂದರು.
ಸರ್ವವ್ಯಾಪಕನಾದ ಆ ಭಗವಂತನು ತನ್ನ ಪಾದಗಳಿಂದಲೂ ಹಸ್ತಗಳಿಂದಲೂ ಪ್ರಹರಿಸಿ ಅಸುರರನ್ನೆಲ್ಲ ಧ್ವಂಸ ಮಾಡಿದನು. ಬಲು ದೊಡ್ಡ ದೇಹವನ್ನು ತಳೆದು ಭೂಮಿಯನ್ನೆಲ್ಲ ಆಕ್ರಮಿಸಿದನು. ಅರ್ಜುನ, ದೇವತೆಗಳನ್ನು ರಕ್ಷಿಸುವ ಸಲುವಾಗಿ ದೊಡ್ಡ ರೂಪವನ್ನೆತ್ತಿ ಕ್ರಮವಾಗಿ ಬೆಳೆಯುತ್ತಾ ಆ ವಿಷ್ಣುವು ಭೂಮಿಯನ್ನು ಅಳೆಯುತ್ತಿರುವಾಗ ಚಂದ್ರ ಸೂರ್ಯರು ಮೊದಲು ಅವನ ಎದೆಯ ಮಟ್ಟದಲ್ಲೂ, ಬಳಿಕ ಹೊಕ್ಕುಳಿನ ಬಳಿಯಲ್ಲೂ, ತರುವಾಯ ತೊಡೆಯ ಹತ್ತಿರದಲ್ಲೂ, ಕೊನೆಗೆ ಮೊಣಕಾಲಿನ ಸಮೀಪದಲ್ಲೂ ಬಂದರು. ತ್ರಿವಿಕ್ರಮಾವತಾರದಂತಹ ಅದ್ಭುತ ರೂಪವನ್ನೆತ್ತಿದ ವಿಷ್ಣುವು ಮೂರು ಲೋಕವನ್ನು ಸಂಪೂರ್ಣವಾಗಿ ಗೆದ್ದು ಅಸುರ ಪ್ರಮುಖರನ್ನು ಸಂಹರಿಸಿ ಇಂದ್ರನಿಗೆ ತ್ರೈಲೋಕ್ಯಾಧಿಪತ್ಯವನ್ನು ಕೊಟ್ಟನು. ಪೂಜ್ಯನೂ ಸರ್ವೇಶ್ವರನೂ ಸರ್ವಸಮರ್ಥನೂ ಆದ ಮಹಾವಿಷ್ಣುವು ದೈತ್ಯೇಶ್ವರನಾದ ಬಲಿಚಕ್ರವರ್ತಿಗೆ ಭೂಮಿಯ ತಳದಲ್ಲಿರುವ ಸುತಲವೆಂಬ ಪಾತಾಳ ಲೋಕವನ್ನು ಕೊಟ್ಟು ಮುಂದೆ ಹೇಳುತ್ತಾನೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ನಲವತ್ತಾರನೆಯ ಅಧ್ಯಾಯದ ತೃತೀಯಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.